ಸರ್ವೇ ಭವಂತು ಸುಖಿನಃ. ಮಿಥುನ ರಾಶಿಯವರಿಗೆ ವಾರ ಭವಿಷ್ಯವನ್ನು ನೋಡೋಣ. ಮೇ 11ರಿಂದ ಮೇ 17ನೇ ತಾರೀಕಿನವರೆಗೆ. ಈ ವಾರದಲ್ಲಿ ಮೂರು ಮುಖ್ಯವಾದಂತಹ ಗೋಚಾರಗಳು ಬದಲಾಗ್ತಾ ಇದೆ. ಅದೇನು ಅಂತಂದರೆ, ಮೇ 14ನೇ ತಾರೀಕಿನಂದು ರವಿ ವೃಷಭ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಇದು ನಿಮ್ಮ ವ್ಯಯಭಾವವಾಗುತ್ತೆ. ಆದ್ದರಿಂದ 12ನೇ ಮನೆಯಲ್ಲಿ ರವಿ ಬಂದ ಅಂತಂದರೆ, ಇಲ್ಲಿಯವರೆಗೂ ಕೂಡ 11ರಲ್ಲಿ ಒಂದು ತಿಂಗಳುಗಳ ಕಾಲ ರವಿ ಇದ್ದಿದ್ರಿಂದ ಒಂದು ತಿಂಗಳಿನ ತನಕ ನಿಮಗೆ ಪ್ರತಿದಿನದಲ್ಲೂ ಮಿತ್ರರಿಂದ ಅತಿ ಹೆಚ್ಚಿನ ಸೌಹಾರ್ದ, ಮನಸ್ಸಿಗೆ ನೆಮ್ಮದಿ, ಇಷ್ಟಾರ್ಥ ಸಿದ್ಧಿ ಇದೆಲ್ಲವೂ ಆಗಿತ್ತು. ಧನಾಗಮ ಕೂಡ ಯಥೇಚ್ಛವಾಗಿ ಆಗಿತ್ತು. ಆದರೆ ಈಗ ರವಿ ಈ ಮನೆಯನ್ನು ಬಿಟ್ಟು ನಿಮ್ಮ ವ್ಯಯಭಾವಕ್ಕೆ ಬರ್ತಾ ಇರೋದ್ರಿಂದ ಮೊದಲನೆಯದಾಗಿ ಆರೋಗ್ಯದಲ್ಲಿ ಏರುಪೇರಾಗಬಹುದು. ಕಣ್ಣಿನ ತೊಂದರೆ ಯಾರ್ಯಾರಿಗಿದೆಯೋ ಕಣ್ಣಿನ ದೃಷ್ಟಿಯಲ್ಲಿ ತೊಂದರೆಗಳಾಗಬಹುದು. ಈಗ ಬೇಸಿಗೆ ಬೇರೆ, ಮಡ್ರಾಸಾಯಿ ಅಂತ ಹೇಳ್ತೀವಿ ನೋಡಿ, ಕಂಜಂಕ್ಟಿವೈಟಿಸ್ ಇದೆಲ್ಲ ಆಗುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಕಣ್ಣಿಗೆ ಇನ್ಫೆಕ್ಷನ್ ಆಗದೇ ಇರುವಂತೆ ನೋಡ್ಕೊಳ್ಳಿ. ಮತ್ತು ಯಾರ್ಯಾರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಏರುಪೇರು, ಆಸಿಡಿಟಿ ಇತ್ಯಾದಿಗಳಿದೆ, ಹೊಟ್ಟೆಯಲ್ಲಿ ಅಲ್ಸರ್ ಇತ್ಯಾದಿಗಳಿರೋರಿಗೆಲ್ಲರಿಗೂ ಆರೋಗ್ಯದಲ್ಲಿ ತೊಂದರೆ ಹೆಚ್ಚಾಗಬಹುದು. ಮತ್ತು ಮುಖ್ಯವಾದಂತಹ ಕೆಲವು ಸಂಬಂಧಗಳಲ್ಲಿ ಒಡಕು ಕಾಣಬಹುದು. ನೀವು ಅಂದುಕೊಳ್ಳದ ರೀತಿಯಲ್ಲಿ ಸ್ವಲ್ಪ ಅನಿವಾರ್ಯವಾಗಿ ಕೆಲವರನ್ನು ಬಿಟ್ಟು ಹೋಗಬೇಕಾಗಿ ಬರಬಹುದು. ಒಂದು ವರ್ಷದಿಂದ ನಿಮ್ಮ ಒಡನೆ ಇದ್ದವರು, ನಿಮಗೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟವರು ಈಗ ಸಡನ್ನಾಗಿ ಬೇರೆ ಗ್ರೂಪ್ಗೆ, ಬೇರೆ ಪ್ರಾಜೆಕ್ಟ್ಗೆ ಅಥವಾ ಬೇರೆ ಕಡೆಗೆ ಹೋಗಬೇಕಾಗಿ ಬರಬಹುದು. ಅಥವಾ ಬೇರೆಯವರ ಜೊತೆಗೆ ಒಂದು ಮಿತ್ರತ್ವವನ್ನು ಬೆಳೆಸಿಕೊಂಡು ಬಿಡಬಹುದು. ಮನಸ್ಸಿಗೆ ಸ್ವಲ್ಪ ಕ್ಲೇಶ ಆಗೋದಿದೆ. ಆದರೂ ಕೂಡ ಮುಂದಿನ ತಿಂಗಳು ಎಲ್ಲವೂ ಸರಿ ಹೋಗುತ್ತೆ. ನೀವು ಈ ಎಲ್ಲ ತೊಂದರೆಗಳಿಂದ ಮೇಲೆ ಎದ್ದು ನಡೆದುಕೊಂಡು ಮುಂದೆ ಹೋಗ್ತೀರಿ ಜೀವನದಲ್ಲಿ. ಧನವ್ಯಯ ಆಗೋದಿದೆ. ಆದ್ದರಿಂದ ಹಣಕಾಸಿನ ವಿಚಾರದ ಬಗ್ಗೆ ಸ್ವಲ್ಪ ಹೆಚ್ಚಿಗೇನೆ ಗಮನ ಇರಬೇಕು. ಗುರು ಮಿಥುನ ರಾಶಿಯನ್ನೇ ಪ್ರವೇಶ ಮಾಡ್ತಾ ಇದ್ದಾನೆ. ಅದನ್ನು 14ನೇ ತಾರೀಕು ಅಂತ ಈಗಾಗಲೇ ಅದರ ಬಗ್ಗೆ, ಗುರು ಗೋಚಾರದ ಬಗ್ಗೆ ವಿಡಿಯೋಗಳನ್ನು ನಾವು ಮಾಡಿ ಅಪ್ಲೋಡ್ ಮಾಡಿದ್ದೇವೆ. ಖಂಡಿತವಾಗ್ಲೂ ನೋಡಿ, ಇದು ಬಹಳ ಮುಖ್ಯವಾದಂತಹ ಗೋಚಾರ. ಒಂದು ವರ್ಷದ ಕಾಲ ಗುರು ನಿಮ್ಮ ರಾಶಿಯಲ್ಲಿ ಇರ್ತಾನೆ. ಅನೇಕ ರೀತಿಯ ವೈಯಕ್ತಿಕ ಬದಲಾವಣೆಗಳು ನಿಮ್ಮಲ್ಲಿ ಈಗ ಆಗಲೇಬೇಕಾಗಿ ಬರುತ್ತೆ. ಅನೇಕ ರೀತಿಯಲ್ಲಿ ಬೇರೆಯವರು ನೀವು ಮಾಡಿದ್ದು ಸರಿಯೇ ತಪ್ಪೆ ಅಂತ ಕೂಲಂಕುಷವಾಗಿ ಬೆಟ್ಟು ಮಾಡಿ ನಿಮ್ಮ ಕಡೆ ತೋರಿಸುವಂತಹ ಪ್ರಮೇಯಗಳು ಕೂಡ ಈಗ ಬರುತ್ತೆ. ಆದ್ದರಿಂದ ಸ್ವಲ್ಪ ಹುಷಾರಾಗಿ ಎಲ್ಲದನ್ನು ಹ್ಯಾಂಡಲ್ ಮಾಡೋದಕ್ಕೆ ಧರ್ಮ ಮಾರ್ಗವನ್ನೇ ಹಿಡಿಬೇಕು. ಮತ್ತು ಈ ವಾರ 15ನೇ ತಾರೀಕಿನಂದು ಬುಧ ಅಸ್ತ ಆಗ್ತಾ ಇದ್ದಾನೆ. ಬುಧ ನಿಮ್ಮ 11ನೆಯ ಲಾಭ ಸ್ಥಾನದಲ್ಲಿ ಇದ್ದ ಇಷ್ಟು ದಿನ. ಆದ್ದರಿಂದ ಅನೇಕ ರೀತಿಯಲ್ಲಿ ಮಿತ್ರರಿಂದ ಬಹಳ ಒಳ್ಳೆಯ ಕೋಆಪರೇಷನ್, ಹೆಲ್ಪ್, ಮನಸ್ಸಿಗೆ ನೆಮ್ಮದಿ, ಫನ್ ಅಂಡ್ ಫ್ರಾಲಿಕ್ ಇದೆಲ್ಲ ಪ್ರಾಪ್ತಿಯಾಗ್ತಾ ಇತ್ತು. ಆದರೆ ಈಗ ಅದೆಲ್ಲವೂ ಕಡಿಮೆಯಾಗಿ ಹೋಗುತ್ತೆ. ಒಮ್ಮೆಲೆ ಮಿತ್ರರು ಸ್ವಲ್ಪ ದೂರವಾಗಿ ಬಿಟ್ಟರೇನೋ, ಏನೋ ಬದಲಾಗ್ತಾ ಇದೆ, ಏನೋ ಬದಲಾಗ್ತಾ ಇದೆ ಅನ್ನುವಂತಹ ಒಂದು ಭಾವನೆ ಬರಬಹುದು. ಎಲ್ಲದಕ್ಕೂ ಮುಂದಿನ ತಿಂಗಳು ಉತ್ತರ ಖಂಡಿತವಾಗಲೂ ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ಅಲ್ಲಿವರೆಗೂ ಮನಸ್ಸಿಗೆ ಕ್ಲೇಶ ಆದಾಗ ಎಲ್ಲ ಗ್ರಹಶಾಂತಿ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. ಯಾವ ಗ್ರಹ ನಿಮಗೆ ಒಳ್ಳೆಯ ಫಲವನ್ನು ಕೊಡ್ತಾ ಇಲ್ಲ ಅಂತ ಈ ವಾರ ಭವಿಷ್ಯದಲ್ಲಿ ಹೇಳ್ತಾ ಇರ್ತೇವೆ. ಅಂತಹ ಗ್ರಹಗಳ ಶಾಂತಿ ಶ್ಲೋಕಗಳನ್ನು ಹೇಳ್ಕೊಳ್ಳೋದನ್ನು ಮರಿಬೇಡಿ. ಮತ್ತು ಸಕಲ ಗ್ರಹ ಬಲನೇನ ಸರಸಿಜಾಕ್ಷ. ಆದ್ದರಿಂದ ಭಗವದ್ಗೀತಾ ಶ್ಲೋಕಗಳನ್ನು ಖಂಡಿತವಾಗಲೂ ಕೇಳಿ, ಎಲ್ಲ ಪಾಪಕರ್ಮಗಳು ಅದರಿಂದ ನಾಶವಾಗಿ ಹೋಗುತ್ತೆ. ಶುಭಮಸ್ತು.